तेरा भी वो हाल होएगा rahul gandhi, जो तेरे दादी का हाल होया।
ವೈಚಾರಿಕವಾಗಿ ರಾಹುಲ್ ಗಾಂಧಿಯನ್ನ ಎದುರಿಸಲು ಸಾಧ್ಯವಾಗದ bjp ಇದೀಗ ಅವರಿಗೆ ಜೀವ ಬೆದರಿಕೆ ಹಾಕುವ ಮೂಲಕ ಸೋಲಿಸಲು ಪ್ರಯತ್ನಿಸುತ್ತಿದೆಯೇ? ಇಂತಹದ್ದೊಂದು ಪ್ರಶ್ನೆ ಸುಮ್ಮನೆ ಹುಟ್ಟಿಕೊಂಡಿಲ್ಲ. ಕಳೆದ ಒಂದು ವಾರದೊಳಗೆ ಬಿಜೆಪಿಯ ಇಬ್ಬರು ನಾಯಕರು ರಾಹುಲ್ ಗಾಂಧಿಗೆ ಜೀವ ಬೆದರಿಕೆ ಹಾಕಿರುವುದನ್ನು ನೋಡಿದ್ರೆ ಇದರ ಹಿಂದೆ ಏನೋ ಮಸಲತ್ತಿದೆ ಎಂದೇ ಅನಿಸುತ್ತದೆ. ನಾಲ್ಕು ದಿನಗಳ ಹಿಂದೆ ದೆಹಲಿಯ bjp ನಾಯಕ ರಾಹುಲ್ ಗಾಂಧಿಗೆ ಜೀವ ಬೆದರಿಕೆ ಹಾಕಿದ್ದರು. ಅವರ ಹೆಸರು ತರ್ವಿಂದರ್ ಸಿಂಗ್. ದೆಹಲಿ ಬಿಜೆಪಿಯ ಪ್ರಮುಖ ನಾಯಕರಾಗಿ ಗುರುತಿಸಿಕೊಂಡಿದ್ದ ಇವರು ರಾಹುಲ್ ಗಾಂಧಿಗೆ ನೇರ ನೇರ ಬೆದರಿಕೆ ಹಾಕಿದ್ದರು. ನಿನ್ನ ಅಜ್ಜಿಯನ್ನು ನಾವು ಹೇಗೆ ಸಾಯಿಸಿದ್ದೇವೆಯೋ ಹಾಗೆಯೇ ನಿನ್ನನ್ನು ಸಾಯಿಸುವೆವು ಎಂದವರು ಘೋಷಿಸಿದ್ದರು.
rahul gandhi बाज आजा, नहीं ते आने वाले टाइम में तेरा भी वो हाल होएगा rahul gandhi, जो तेरे दादी का हाल होया।
ಈ ಬಗ್ಗೆ congress ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿತ್ತು. congress ನಾಯಕರು ಪ್ರತಿಭಟಿಸಿದ್ದರು. ಅಮೆರಿಕದಲ್ಲಿ ಸಿಖ್ಖರ ವಿರುದ್ಧ ರಾಹುಲ್ ಗಾಂಧಿ ಮಾತನಾಡಿದ್ದಾರೆ ಎಂಬ ನೆಪವನ್ನ ಮುಂದಿಟ್ಟು ಇವರು ಈ ಜೀವ ಬೆದರಿಕೆಯನ್ನ ಒಡ್ಡಿದ್ದರು. ಇದಾಗಿ ನಾಲ್ಕೇ ದಿನಗಳೊಳಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಬಣದ ಶಾಸಕ ರಾಹುಲ್ ಗಾಂಧಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಯಾರಾದರೂ ರಾಹುಲ್ ಗಾಂಧಿಯ ನಾಲಿಗೆಯನ್ನ ಕತ್ತರಿಸಿ ತಂದರೆ ಹನ್ನೊಂದು ಲಕ್ಷ ರೂಪಾಯಿ ನೀಡುವುದಾಗಿ ಈ ಶಾಸಕ ಬಹಿರಂಗವಾಗಿ ಘೋಷಿಸಿದ್ದಾರೆ. ಇವರ ಹೆಸರು ಸಂಜಯ್ ಗಾಯಕ್ವಾಡ್.
माझं आव्हान आहे की या राहुल गांधीची जो जीभ छाटेल त्याला अकरा लाखाचं बक्षीस मी माझ्या वतीने त्या ठिकाणी देईल.
ಮೀಸಲಾತಿಯ ಬಗ್ಗೆ ಅಮೆರಿಕದಲ್ಲಿ ರಾಹುಲ್ ಗಾಂಧಿ ನೀಡಿರುವ ಹೇಳಿಕೆಗೆ ಇದು ತನ್ನ ಪ್ರತಿರೋಧ ಎಂದವರು ತನ್ನ ಈ ಘೋಷಣೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ರಾಹುಲ್ ಗಾಂಧಿಗೆ ಜೀವ ಬೆದರಿಕೆ ಹಾಕ್ತಾ ಇರುವುದು ಇದು ಮೊದಲಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ರಾಹುಲ್ ಗಾಂಧಿಗೆ ಇಂಥದ್ದೇ ಜೀವ ಬೆದರಿಕೆಯನ್ನು ಹಾಕಲಾಗಿತ್ತು. ಆಗ ಎರಡನೇ ಹಂತದ ಭಾರತ್ ಜೋಡೋ ಯಾತ್ರೆಯ ತಯಾರಿ ನಡೆಯುತ್ತಿತ್ತು. ಒಂದು ವೇಳೆ ಮಧ್ಯಪ್ರದೇಶಕ್ಕೆ ಜೋಡೋ ಯಾತ್ರೆಯ ಮೂಲಕ ರಾಹುಲ್ ಗಾಂಧಿ ಬಂದರೆ ಬಾಂಬ್ ಹಾಕಿ ಸಾಯಿಸುವುದಾಗಿ ಪತ್ರ ಬರೆಯಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ನಲ್ಲಿ ಮತ್ತೊಂದು ಜೀವ ಬೆದರಿಕೆಯ ಪತ್ರ ಸುದ್ದಿಯಾಗಿತ್ತು. congress ನಾಯಕ ಕಮಲ್ನಾಥ್ ಮತ್ತು ರಾಹುಲ್ ಗಾಂಧಿಯವರನ್ನ ಬಾಂಬ್ ಹಾಕಿ ಸಾಯಿಸುವುದಾಗಿ ಆ ಪತ್ರ ಹೇಳಿತ್ತು. ಅರವತ್ತು ವರ್ಷದ ದಯಾಸಿಂಗ್ ಎಂಬುವನನ್ನ ಆ ಬಳಿಕ ಬಂಧಿಸಲಾಗಿತ್ತು. ಭಾರತ್ ಜೋಡೋ ಯಾತ್ರೆಗೆ ಎದುರಾಗಿ ಈ ಬೆದರಿಕೆಯನ್ನ ಹಾಕಲಾಗಿತ್ತು. ನಿಜವಾಗಿ ಭಾರತ್ ಜೋಡೋ ಯಾತ್ರೆಯಾಗಲಿ, ಅಮೆರಿಕದಲ್ಲಿ ರಾಹುಲ್ ಗಾಂಧಿ ನೀಡಿದ ಸಂದರ್ಶನವಾಗಲಿ ಈ ಜೀವ ಬೆದರಿಕೆಗೆ ಒಂದು ನೆಪ ಎಂದಷ್ಟೇ ಕಾಣುತ್ತದೆ. ರಾಹುಲ್ ಗಾಂಧಿ ಅಮೆರಿಕದಲ್ಲಿ ರಿಸರ್ವೇಶನ್ ಅನ್ನ ಕೊನೆಗೊಳಿಸುತ್ತೇನೆ ಎಂದು ಹೇಳಿರಲಿಲ್ಲ. ರಿಸರ್ವೇಶನ್ನ ಅಗತ್ಯ ಯಾವಾಗ ಕೊನೆಗೊಳ್ಳುತ್ತದೋ ಆಗ ರಿಸರ್ವೇಶನ್ ಅನ್ನ ಕೊನೆಗೊಳಿಸುತ್ತೇನೆ ಎಂದು ಹೇಳಿದ್ದರು. ಆದರೆ ಅವರ ಮಾತಿನ ಕೊನೆಯ ವಾಕ್ಯವನ್ನ ಮಾತ್ರ ಉಲ್ಲೇಖಿಸಿಕೊಂಡು bjp ರಾಹುಲ್ ಗಾಂಧಿಯನ್ನ ಹೆಣೆಯಲು ಪ್ರಾರಂಭಿಸಿದೆ. ಅದರ ಭಾಗವಾಗಿ ಅವರಿಗೆ ಜೀವ ಬೆದರಿಕೆಯನ್ನು ಹಾಕುವುದು ಮತ್ತು ಅದನ್ನು ರಿಸರ್ವೇಶನ್ನ ಹೆಸರಲ್ಲಿ ಸಮರ್ಥಿಸಿಕೊಳ್ಳುವ ಪ್ರಯತ್ನಗಳು ನಡೆದಿದೆ. ಕಳೆದ ಲೋಕಸಭಾ ಚುನಾವಣೆಯ ಬಳಿಕ ರಾಹುಲ್ ಗಾಂಧಿಯ ವರ್ಚಸ್ಸು ಭಾರೀ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆಯಾದ ಬಳಿಕ ಪಾರ್ಲಿಮೆಂಟ್ನಲ್ಲಿ ಅವರು ಮಾಡಿದ ಭಾಷಣ ಭಾರೀ ಸುದ್ದಿಗೀಡಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿಯನ್ನ ಅವರು ಇಂಚಿಂಚಾಗಿ ಪ್ರಶ್ನಿಸಿದ್ದರು. ಅವರ ನೀತಿಗಳ ಮೇಲೆ ಹಲವು ಪ್ರಶ್ನೆಗಳನ್ನ ಎಸೆದಿದ್ದರು. ರಾಷ್ಟ್ರಮಟ್ಟದಲ್ಲಿ ಜಾತಿಗಣತಿ ನಡೆಸಬೇಕು ಎಂದು ಅವರು ಆಗ್ರಹಿಸಿದ್ದರು. ಮಾತ್ರ ಅಲ್ಲ, ಇಂಡಿಯಾ ಕೂಟ ಅಧಿಕಾರಕ್ಕೆ ಬಂದು ಜಾತಿಗಣತಿಯನ್ನು ನಡೆಸಿಯೇ ತೀರುತ್ತದೆ ಎಂದು ಕೂಡ ಅವರು ಹೇಳಿದರು.
ಗುಜರಾತ್ನಲ್ಲಿ ಒಂದಲ್ಲ ಒಂದು ಬಾರಿ congress ಸರ್ಕಾರವನ್ನ ರಚಿಸಿಯೇ ತೀರುತ್ತೇನೆ ಎಂದು bjpಗೆ ಚಾಲೆಂಜ್ ಹಾಕಿದ್ದರು. ಕೇಜ್ರಿವಾಲ್ ಸಹಿತ ವಿರೋಧ ಪಕ್ಷಗಳ ನಾಯಕರ ದ್ವೇಷದ ಬಂಧನವನ್ನ ಪ್ರಶ್ನಿಸಿದ್ದರು. ಮಾತ್ರ ಅಲ್ಲ, ವಯನಾಡ್ ಕ್ಷೇತ್ರದಲ್ಲಿ ರಾಹುಲ್ ಗಾಂಧಿ ಲಕ್ಷಾಂತರ ಮತಗಳ ಅಂತರದಿಂದ ಗೆದ್ದಿದ್ದರು. ಇದೇ ವೇಳೆ ಅಮೇಠಿಯಲ್ಲಿ ನಿಂತಿದ್ದ ಸ್ಮೃತಿ ಇರಾನಿ ಹೀನಾಯವಾಗಿ ಸೋತಿದ್ರು. ರಾಹುಲ್ ಗಾಂಧಿ ತನ್ನ ವರ್ಚಸ್ಸನ್ನ ಭಾರೀ ಪ್ರಮಾಣದಲ್ಲಿ ಹೆಚ್ಚಿಸಿದ್ದಾರೆ ಅನ್ನುವುದು ಈ ಎಲ್ಲ ಬೆಳವಣಿಗೆಗಳು ತೋರಿಸುತ್ತಿತ್ತು. ಇದೀಗ bjp ಬಹುಮತವನ್ನು ಕಳೆದುಕೊಂಡಿದೆ. ಮಿತ್ರ ಪಕ್ಷಗಳ ಹಂಗಿನಲ್ಲಿ ಸರ್ಕಾರ ನಡೆಸಬೇಕಾದ ಸಂಕಟ modi ಅವರಿಗೆ ಎದುರಾಗಿದೆ. ಈ ನಡುವೆ ರಾಹುಲ್ ಗಾಂಧಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ದೇಶಾದ್ಯಂತ ತಿರುಗುತ್ತಿದ್ದಾರೆ. ತನ್ನ ನಿಲುವುಗಳನ್ನು ನಿಷ್ಠುರವಾಗಿ ವ್ಯಕ್ತಪಡಿಸುತ್ತಿದ್ದಾರೆ. ಮುಖ್ಯವಾಹಿನಿಯ ಟಿವಿ ಚಾನೆಲ್ಗಳನ್ನು ಲೆಕ್ಕಿಸದೆ ಸೋಷಿಯಲ್ ಮೀಡಿಯಾದ ಮೂಲಕ ತನ್ನ ಅಭಿಪ್ರಾಯಗಳನ್ನು ಜನರ ಬಳಿಗೆ ತಲುಪಿಸುತ್ತಿದ್ದಾರೆ. ಇಂಡಿಯಾ ಒಕ್ಕೂಟದ ಎಲ್ಲಾ ಪಕ್ಷಗಳು ರಾಹುಲ್ ಗಾಂಧಿಯನ್ನ ನಾಯಕ ಎಂದು ಒಪ್ಪಿಕೊಳ್ಳುವಷ್ಟರ ಮಟ್ಟಿಗೆ ಅವರ ವರ್ಚಸ್ಸು ಬೆಳೆದಿದೆ. ಈ ಎಲ್ಲವೂ bjpಯನ್ನ ಹತಾಶೆಗೆ ತಳ್ಳಿದಂತೆ ಕಾಣಿಸುತ್ತಿದೆ. ವೈಚಾರಿಕವಾಗಿ ಅವರನ್ನ ಎದುರಿಸಲಾಗದ bjp ಇದೀಗ ದೈಹಿಕವಾಗಿ ಅವರನ್ನ ಮುಗಿಸುವ ಬೆದರಿಕೆ ಹಾಕುತ್ತಿರುವಂತೆ ಕಾಣಿಸುತ್ತಿದೆ.